ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಇರದವರು. ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು. ಈ ಭೂಮಿಲಿ ಆನಂದ ಇವರಿಂದ, ಈ ಬಾಳಲ್ಲಿ ಕಣ್ಣೀರು ಇವರಿಂದ.
ಇಲ್ಲ, ಒಳಗಡೆ ಒಂದು ವಿಡಿಯೋ ಮಾಡ್ಕೊಂಬಿಡೋಣ.
ಫಸ್ಟ್ ಇಲ್ಲಿ ಕುತ್ಕೊ.
ನೀರು ಕೊಡ, ಒಂದು ಗ್ಲಾಸ್ ಎತ್ಕೋ.
ನಮ್ಮ ಬಗ್ಗೆ ಗಾಡಿ ತಗೊಂಡೋಗಿ.
ಒಂದು ಚೇರ್ ಕಟ್ ಮಾಡ್ಬೇಕು. ಅಮ್ಮ ನಮಸ್ತೆ, ಯಾವೂರಮ್ಮ ನಿಮ್ದು? ಬೆಂಗಳೂರಾ? ಓಕೆ, ಎಷ್ಟು ಜನ ಮಕ್ಕಳು?
ಮಕ್ಕಳು ಮೂರು ಜನ.
ಓಕೆ.
ಮೂರು ಜನದಲ್ಲಿ.
ಮತ್ತೆ ಮತ್ತೆ ಧರ್ಮಸ್ಥಳಕ್ಕೆ ಏನಕ್ಕೆ ಹೋಗಿದೆ?
ಧರ್ಮಸ್ಥಳದಲ್ಲಿ ಮನೆಯಲ್ಲಿ ತುಂಬಾ ಹಿಂಸೆ ಕೊಡ್ತಾರೆ ಸರ್.
ಯಾರಿದ್ದಾರೆ ಧರ್ಮಸ್ಥಳದಲ್ಲಿ?
ಧರ್ಮಸ್ಥಳ ಯಾರು ಇಲ್ಲ.
ಮತ್ತೆ ಧರ್ಮಸ್ಥಳಕ್ಕೆ ಏನಕ್ಕೆ ಹೋಗಿದ್ದೆ?
ಅಲ್ಲೇ ಅಲ್ಲೇ ಸೆಟ್ಲ್ ಬಿಡೋಣ ಅಂತ ಹೋಗಿದ್ದೆ ಸರ್.
ಅಲ್ಲೇ ಸೆಟ್ಲ್ ಆಗ್ಬಿಡೋಣ ಅಂತ ಹೋಗಿದ್ರಾ? ಸರ್, ಧರ್ಮಸ್ಥಳದಲ್ಲಿ ಸಿಕ್ಕಿದ್ರ ಅವರು?
ಹೌದು ಸರ್.
ಏನಂತ ಹೇಳಿದ್ರು ನಿಮ್ಮ ಹತ್ರ?
ಏನಿಲ್ಲ, ಮನೆಯಲ್ಲಿ ಇಬ್ರು ಇದಾರಂತೆ. ಇಬ್ರು ಚಿಕ್ಕ ಮಗನೂ ಅವರು ಇದಾರಂತೆ.
Okay. ಓಕೆ.
ಅವ್ರು ಫುಲ್ ಕಾಟ ಕೊಡ್ತಾರೆ.
ಫುಲ್ ಟಾರ್ಚರ್ ಕೊಟ್ಟಾರ?
ಇನ್ನೊಂದು ಕೈ ಮೇಲೆ ಸ್ವಲ್ಪ ಇದು ಐತೆ, ಬೆನ್ನಲ್ಲಿ ಐತೆ. ಹೊಡೆದಿದಾರಂತೆ.
ಹೌದಾ? ಬೆಂಗಳೂರು ಯಾವ ಏರಿಯಾ ಅಮ್ಮ? ಬೆಂಗಳೂರು ಯಾವ ಏರಿಯಾ?
ದೀಪಾಂಜಲಿ ನಗರ.
ಓ, ದೀಪಾಂಜಲಿ ನಗರ. ಓಕೆ, ನಂಬರೆಲ್ಲ ಇದೆಯಾ ಮಕ್ಕಳದು?
ಇಲ್ಲ.
ಹಾಂ, ಸರಿ ಸರ್, ಒಳಗಡೆ ಒಂದು ವಿಡಿಯೋ ಮಾಡ್ಕೊಂಡು.
ಓಕೆ.